ತೋಟದಲ್ಲಿ ನೀರಿದೆ, ನೀರು ಬಿಡಕ್ಕೆ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇಂತಿಂಥ ಮರಗಳು ಕರೆಂಟ್ ಹೆಂಗೆ ಬಿಡೋಣ ಸರ್? ಇವರು ರಾತ್ರಿ 12 ಗಂಟೆ ಕರೆಂಟ್ ತೆಗಿತಾರೆ. ಟೋಟಲಿ ನಮ್ಮದು 3 ಫೇಸ್ ಮೋಟ್ರ್ ಅಲ್ಲ, ಸಿಂಗಲ್ ಫೇಸ್ ಮೋಟ್ರ್. ನಿರಂತರ ಜ್ಯೋತಿ ಅಂತ ಹೇಳಿ ಸಿಂಗಲ್ ಫೇಸು ಕರೆಂಟ್ ಕೊಡ್ತಲ್ಲ. ಈಗ ಹೆಂಗ್ ಮಾಡ್ಬೇಕು ಇವಕ್ಕೆ ಗಿಡಕ್ಕೆ ನೀರು? ನಮ್ಮೂರಲ್ಲಿ ಗ್ರಿಡ್ ಇರೋದು ನಮ್ಮೂರಲ್ಲಿ. ಅವ್ರನ್ನ ಕೇಳಿದ್ರೆ ಒಬ್ರು ಫೋನ್ ಎತ್ತಲ್ಲ. ಎಷ್ಟೊತ್ತಿಗೆ ಕರೆಂಟ್ ತೆಗಿತಾರೆ, ಎಷ್ಟೊತ್ತಿಗೆ ಕೊಡ್ತಾರೆ ಗೊತ್ತಾಗಲ್ಲ. ಇವ್ರಿಗೆ ಹೇಳಿದ್ರೆ ಯಾವುದು ರೆಸ್ಪಾನ್ಸೇ ಮಾಡಲ್ಲ. ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ ಅವರು. SO ಒಬ್ರು ಇದ್ರು, ಅವ್ರು ಹೋದ್ ಸರಿ ಹೇಳಿದಾಗ ನಿರಂತರ ಜ್ಯೋತಿ ಬಂದ್ಮೇಲೆ ಫುಲ್ ಕರೆಂಟು ಅಂದರು. ಸಿಂಗಲ್ ಫೇಸಿಗೆ ಕರೆಂಟ್ ಇಲ್ಲ, ಇವ್ರು ಎಲ್ಲಿ 3 ಫೇಸ್ ಕೊಡ್ತಾರೆ? ಇನ್ನು ಬೋರ್ ಮೋಟ್ರೆ ದೊಡ್ಡ ದೊಡ್ಡ ತೋಟ ಇದ್ದಾರೆ ಅಂತ ನಮ್ಮ ಸಣ್ಣ ಸಣ್ಣ ಮರ ಇದ್ದಾವೆ, ಈ ಥರ ಒಣಗ್ತದೆ ಸರ್, ಹೊಟ್ಟೆ ಉರಿತಾ ಇದೆ. ಇನ್ನು ಯಾರಿಗೆ ಹೇಳ್ಬೇಕು ನಾವು? ಎಲ್ಲ ಇವ್ರು ರಾಜಕೀಯ ವ್ಯಕ್ತಿಗಳು ಹೇಳಿದ್ರೆ ಅವರು ಯಾವುದು ಕೇಳಲ್ಲ. ನಿಮ್ಗೆ ನಿರಂತರ ಉಳುವಿಲ್ಲ ಆದರೆ ಫುಲ್ ಕರೆಂಟು ಅಂದರು. ಈಗ ನೋಡಿದ್ರೆ ಉಳುವಿ ಆಗಿ 2 ವರ್ಷ ಆದರೂ ನಮ್ಗೆ ಕರೆಂಟ್ ಇಲ್ಲ ಸರ್. ಹಿಂಗೆ ಆಗ್ತಾಯಿದೆ ಪರಿಸ್ಥಿತಿ.
ಇವತ್ತು ಮಾತಾಡೋ ವಿಚಾರ ಏನಂದರೆ ಮುಖ್ಯವಾಗಿ ವಿದ್ಯುತ್ ಸಮಸ್ಯೆ. ವಿದ್ಯುತ್ ಸಮಸ್ಯೆ ಅಂದರೆ ನಮ್ಮದು ಗ್ರಿಡ್ ಇರೋದು ನಮ್ಮ ಕತ್ವಾಯಿ ಸರ್ವೆ ನಂಬರ್ 8ರಲ್ಲಿ. ಮತ್ತು ಸಮಸ್ಯೆ ಕತ್ವಾಯಿ, ಬಸ್ತಿಕೊಪ್ಪ, ತೋರಗೊಂಡನಕೊಪ್ಪ ಸುತ್ತಮುತ್ತ ಹಳ್ಳಿಗಳಿಗೆ 24 ಗಂಟೆ ಕರೆಂಟ್ ಕೊಡ್ತೇನೆ ಅಂತ ನಿರಂತರ ಜ್ಯೋತಿ ಮಾಡಿದ್ದಾರೆ. ನಿರಂತರ ಜ್ಯೋತಿ ಮಾಡಿದರೆ ನಿರಂತರ ಕತ್ಲೆ ಆಗಿದೆ ಬಿಟ್ಟರೆ ನಿರಂತರ ಜ್ಯೋತಿ ಆಗಿಲ್ಲ ಇದು. ಮತ್ತು ಇಲ್ಲಿಂದ ಉಳ್ವಿಯಲ್ಲೂ ಗ್ರಿಡ್ ಇದೆ, ಆದರೆ ಚಂದ್ರಗುತ್ತಿ ಗ್ರಿಡ್ಡಿಂದ ಉಳ್ವಿ ಗ್ರಿಡ್ವರೆಗೂ ಕನೆಕ್ಷನ್ ಮಾಡಿದ್ದಾರೆ. ಮತ್ತು ಮಾಸೂರು, ಯಲ್ಕುಂದ್ಲಿ, ತಟ್ಟೆಗುಂಡಿ ಈ ಚಂದ್ರಗುತ್ತಿ ಗ್ರಿಡ್ಡಿಂದಾನೇ ಕರೆಂಟ್ ಕೊಟ್ಟಿರೋದಕ್ಕಾಗಿ ನಮ್ಗೆ ಇಲ್ಲಿ ಕರೆಂಟಿನ ಭಾಳ ಸಮಸ್ಯೆ ಇದೆ. ಮತ್ತು ಸಮಸ್ಯೆಗಳು ಭಾಳ ಆಗ್ತಾ ಇದ್ದಾವೆ, ಬೆಳೆಗಳು ಒಣಗ್ತಾ ಇದ್ದಾವೆ. ರೈತರಿಗೆ 24 ಗಂಟೆ ಇದು 3 ಪೇಸ್ ಸಿಗ್ತಾ ಇಲ್ಲ. 7 ತಾಸು 8 ತಾಸು 3 ಪೇಸ್ ಇದೆ, ಆದರೆ 7 ತಾಸು 8 ತಾಸು 3 ಪೇಸಲ್ಲೂ 3 ತಾಸು ಸರಿಯಾಗಿ ಸಿಗ್ತಾ ಇಲ್ಲ. ಕುಡಿಯೋ ನೀರಿನ ಸಮಸ್ಯೆ ಆಗ್ತಾ ಇದೆ. ಕುಡಿಯೋ ನೀರಿನ ಜಾಕ್ವೆಲ್ಲು, ಬೋರ್ವೆಲ್ಲಿಗೆ ಇದು ನಿರಂತರ ಜ್ಯೋತಿಯಿಂದ ಕಲೆಕ್ಷನ್ ಮಾಡಿದ್ದೇವೆ, ಅದು ಸಮೇತ ಪವರ್ ಕಟ್ ಮಾಡಿ 3 ತಾಸು 3 ಪೇಸ್ ಕೊಡ್ತಾ ಇದ್ದಾರೆ ನಿರಂತರ ಜ್ಯೋತಿಯಲ್ಲಿ. ಮತ್ತು ಇಲ್ಲಿನ ಲೈನ್ ಮ್ಯಾನ್ ಆಗಲಿ, ಸೆಕ್ಷನ್ ಅಧಿಕಾರಿಗಳಾಗಲಿ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮಗೆ. ಸೆಕ್ಷನ್ ಅಧಿಕಾರಿಗೆ ಒಂದು 6 ತಿಂಗಳಾಯಿತು ನಮ್ಮ ಚಂದ್ರಗುತ್ತಿ ಹೋಬ್ಳಿಗೆ ಬಂದು, ಇನ್ನೂವರೆಗೂ ಫೋನ್ ಮಾಡಿದರೆ ಫೋನ್ ಪಿಕ್ ಮಾಡಲ್ಲ. ಮತ್ತು ಅವ್ರ ಮಕ್ಕ ಸಮೇತ ನೋಡಲಿಕ್ಕಾಗಿಲ್ಲ ಆಫೀಸಿಗೆ ಹೋದರೆ, ಆಯಿತಾ. ಇಲ್ಲಿ ಮತ್ತು ಉಳ್ವಿ ಎರಡೂ ಕಡೆ ಇನ್ಚಾರ್ಜ್ ಅಂತೆ, ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಇಲ್ಲ. ಒಬ್ಬ ಜನಪ್ರತಿನಿಧಿಗಳ ಫೋನೇ ಇವ್ರು ರೆಸ್ಪಾನ್ಸ್ ಮಾಡದೇ ಇದ್ದಾಗ ಸಾರ್ವಜನಿಕರಿಗೆ ಯಾವ ರೀತಿ ಇವ್ರು ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದಂತೂ ಕ್ವಶನ್ ಆಗಿ ಉಳಿದು ಬಿಟ್ಟಿದೆ ಇವಾಗ, ಆಯಿತಾ. ಮತ್ತೆ ಅವರು ಒಬ್ಬರು ಡ್ರಿಂಕರ್ ಅನ್ನೋ ಮಾಹಿತಿ ಇದೆ. ಆಫೀಸಿಗೆ ಬಂದರೂ ಡ್ರಿಂಕ್ ಮಾಡ್ಕೊಂಡೇ ಬರ್ತಾರೆ. ಯಾವುದೇ ರೀತಿ ಆಫೀಸಿಗೆ ಹೋದರೂ ಜನರ ಜೊತೆಗೆ ಸ್ಪಂದಿಸಲ್ಲ, ಮತ್ತೊಂದಿಲ್ಲ, ಏನಿಲ್ಲ.
ಅವ್ರ ಸೆಕ್ಷನ್ ಅಧಿಕಾರಿಗಳಿಂದಾನೇ ಮೇನ್ ಸಮಸ್ಯೆ ಇದೆ. ಮೊನ್ನೆ AW ಅವ್ರ ಹತ್ರನೂ ಮಾತಾಡಿದೆ ನಾನು ಇದೇ ವಿಚಾರವಾಗಿ. ಅವ್ರೇನಂದ್ರು ಅಂದರೆ, ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡಿ ನಮ್ಮ ಆಫೀಸಿಗೆ ತಗೊಬನ್ನಿ, ನಾನು ಅವ್ರ ಬಗ್ಗೆ ಕ್ರಮ ತಗೊಳ್ತೇನೆ ಅಂತ ಹೇಳಿ. ಅವ್ರ ಕ್ರಮ ತಗೊಳ್ಳೋಕ್ಕಿಂತ ನನಗೆ ಮುಖ್ಯವಾಗಿ ಕರೆಂಟಿನ ಸಮಸ್ಯೆ ಬಗ್ಗೆ ಇರಬೇಕು. ಜನರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೆ ಇದ್ದಂಗೆ ನಮ್ಮ ಕತ್ವಾಯಿ ಭಾಗದಿಂದ ಏನು ಗ್ರಿಡ್ ಇದೆ, ಸುತ್ತಮುತ್ತ ಏನು ಹಳ್ಳಿಗಳಿದ್ದಾವೆ, 24 ಗಂಟೆ ಕರೆಂಟ್ ಸಿಗ್ಬೇಕು ನಮಗೆ, ಆಯಿತಾ? ಅದು ನಮ್ಮ ಮೇನ್ ಉದ್ದೇಶ. ಇದೇ ರೀತಿ ಸಮಸ್ಯೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ KEB ಆಫೀಸಿಗೆ ಬೀಗ ಹಾಕಿ ಅಥವಾ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ. ಮತ್ತು ನಾವು ಮಾನ್ಯ ಸಚಿವರ ಗಮನಕ್ಕೆ ತರೋದೇನೆಂದರೆ, ಒಂದು ಚಂದ್ರಗುತ್ತಿ ಒಂದು ಯಾತ್ರಾ ಸ್ಥಳ, ಆಯಿತಾ? ಇಂಥ ಸ್ಥಳಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ, ಆಯಿತಾ? ಇಂಥ ಜಾಗಕ್ಕೆ ಇಂಥ ಕುಡುಕು ಸೆಕ್ಷನ್ ಅಧಿಕಾರಿಯನ್ನು ಶೀಘ್ರದಲ್ಲಿ ಅಮಾನತ್ ಮಾಡಿ ಜನರ ಜೊತೆಗೆ ಸ್ಪಂದಿಸುವಂಥ ಒಂದು ಅಧಿಕಾರಿಯನ್ನು ಕೊಡಬೇಕು ಅಂತ ಹೇಳಿ ಮಾನ್ಯ ಸಚಿವರ ಹತ್ರ ಕೇಳ್ಕೊಳ್ತೇನೆ ನಾನು.
ಇಲ್ಲಿ ಶಾಲಾ ಮಕ್ಕಳಿಗೆ ಭಾಳ ಸಮಸ್ಯೆ ಆಗ್ತೈತಿ. ವಿದ್ಯೆ ಓದೋಕ್ಕಿಲ್ಲ, ಕರೆಂಟ್ ಇಲ್ಲ, ಸೀಮೆಎಣ್ಣೆ ಇಲ್ಲ. ಇಲ್ಲಿ ಕರೆಂಟ್ ನೋಡಿದ್ರೆ 7 ಗಂಟೆ ತೆಗೆದ್ರೆ ಅಷ್ಟೇ 9 ಗಂಟೆ ಕರೆಂಟ್ ಕೊಡ್ತಾರೆ. ಅಷ್ಟ್ರ ಮೇಲೆ ಕರೆಂಟ್ ಯಾತಕ್ಕೆ ಬೇಕು? ಮಕ್ಳಿಗೆ ಓದೋಕ್ಕಿಲ್ಲ, ಕಾಲೇಜ್ ಪರೀಕ್ಷೆ ಟೈಮು, ಆ ಮಕ್ಳಿಗೆ ಓದ್ಕೊಳಕ್ಕಾಗೋದಿಲ್ಲ. ಬೆಳೆ ನೋಡಿದ್ರೆ ಅಷ್ಟು ಹಾಳಾಗೋದವು. ಇದ್ದಷ್ಟು 2 ತಾಸು ಕರೆಂಟ್ ಕೊಟ್ಟು ಸಾಕಾಗಿತ್ತು, ಅದನ್ನು ಸರಿ ಕೊಡ್ತಾಯಿಲ್ಲ. ಭಾಳ ಸಮಸ್ಯೆ ಆಗ್ತೈತಿ. ಈ ಜನ ಸ್ಪಂದನೆ ಮಾಡಿದವರು ಕೇಳಿದರೆ ಅವರು ಏನೋ ಉದಾಹರಣೆ ಹೇಳ್ತಾರೆ, ಆ ಉದಾಹರಣೆ ಕೇಳೋಕ್ಕಾಗಲ್ಲ ನಮಗೆ. ನೀರು ಕುಡಿಯೋ ನೀರಿಗೆ ತೊಂದರೆ. ಇಲ್ಲೊಂದು ತಾಸು ಕೊಡೋದು, ಅಲ್ಲೊಂದು ತಾಸು ಕೊಡೋದು, ಅರ್ಧ ಅರ್ಧ ಗಂಟೆ ಕೊಟ್ಟರು ಅರ್ಧ 2 ಟ್ಯಾಂಕ್ ನೀರು ಬಿಟ್ಟರೆ 2 ಟ್ಯಾಂಕ್ ನೀರೇ ಇರೋಲ್ಲ. ನೀರಿನ ಸಮಸ್ಯೆ ಭಾಳ ಆಗ್ಬಿಟ್ಟೈತಿ. 1 ಕಿಲೋಮೀಟ್ರ್ ದೂರದಿಂದ ನೀರು ತಂದು ಹಂಚ ಮನೆಗೆ ಕೊಡ್ಬೇಕಾಗೈತೆ, ಸಮಸ್ಯೆ ಆಗೈತಿ.
TV12 Kannada, ಇದು ಕನ್ನಡಿಗರ ಧ್ವನಿ.